ಐದು ದಿನಗಳ ದೀಪಾವಳಿ ಹಬ್ಬದ ಸರಣಿಯು
ಧನತ್ರಯೋದಶಿ ಅಥವಾ ಧನತೇರಸ್ನೊಂದಿಗೆ ಪ್ರಾರಂಭವಾಗುತ್ತದೆ.
ಧನ ಎಂದರೆ ಸಂಪತ್ತು ಮತ್ತು ತೇರಸ್ ಎಂದರೆ ಅಶ್ವಿನಿ ಮಾಸದ ಕೃಷ್ಣ ಪಕ್ಷದ ಹದಿಮೂರನೇ ದಿನ. ಹಿಂದೂ ಪುರಾಣಗಳ ಪ್ರಕಾರ ಇದೇ ದಿನದಂದು ಸಮುದ್ರ ಮಂಥನದಿಂದ ಧನ್ವಂತರಿ ದೇವರು ಅಮೃತ ಕಲಶದೊಂದಿಗೆ ಪ್ರಕಟಗೊಂಡನೆಂದು ನಂಬಲಾಗಿದೆ. ಹೀಗಾಗಿ ಧನತ್ರಯೋದಶಿಯನ್ನು ಧನ್ವಂತರಿ ದೇವರ ಜನ್ಮದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ವರ್ಷ ಧನತ್ರಯೋದಶಿಯನ್ನು ಅಕ್ಟೋಬರ್ ಹದಿನೆಂಟರ ಶನಿವಾರ ಆಚರಿಸಲಾಗುತ್ತದೆ. ಧನತ್ರಯೋದಶಿ ದಿನದಂದು ಲಕ್ಷ್ಮೀ ದೇವಿಯೊಂದಿಗೆ ಕುಬೇರನನ್ನು ಪೂಜಿಸುವುದರಿಂದ ಮನೆಯಲ್ಲಿ ಹಣದ ಕೊರತೆ ಇರೋದಿಲ್ಲ. ಈ ದಿನ ಯಮದೇವರಿಗೆ ದೀಪವನ್ನು ಹಚ್ಚುವುದರಿಂದ ಮನೆಯವರಿಗೆ ಅಕಾಲಿಕ ಮರಣ ಮತ್ತು ಕಾಯಿಲೆಗಳ ಭಯವನ್ನು ನಿವಾರಿಸುತ್ತದೆ. ಹೊಸ ಪಾತ್ರೆಗಳನ್ನು ಖರೀದಿಸಿದಾಗ ಅವುಗಳಲ್ಲಿ ಅಕ್ಕಿ ಅಥವಾ ನೀರು ತುಂಬಿಸಿ ಮನೆಗೆ ತಂದರೆ ಸಮೃದ್ಧಿ ಹೆಚ್ಚುತ್ತದೆ. ಇದು ದೀಪಾವಳಿ ಹಬ್ಬಕ್ಕೆ ಶುಭಾರಂಭವಾಗಿದೆ.